ಸುಮ್ಮನೆ ಇಕ್ಕಿದ ತಕ್ಷಣ ಹಂಗೆ ಇರ್ತಾ ಇದೆ. Hello friends, welcome back to my YouTube channel. ನಾನು ನಿಮ್ಮ ghost hunter kannadiga. ಇದೇನಪ್ಪ ಇವತ್ತು ದೇವಸ್ಥಾನದ ಹತ್ರ ಬಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತಾವ್ರೆ ಅನ್ಕೊಂಡ್ರಾ? ಇವತ್ತು ಬಂದಿರೋ ಪ್ಲೇಸಲ್ಲಿ ಇಲ್ಲಿರೋ ಇಲ್ಲೆಲ್ಲ ಸುತ್ತಮುತ್ತ ಓಡಾಡ್ತಾ ಇರೋ ಜನನ ಕಾಪಾಡ್ತಾ ಇರೋದೇ ಈ ದೇವರು ಅಂದ್ರೆ ನಂಬ್ತೀರಾ? ಈ ದೇವ್ರನ ಹೆಸರು ಮುನೇಶ್ವರ ಸ್ವಾಮಿ ಅಂತ. ಮುನೇಶ್ವರ ಇದ್ದಾರೆ ಈ ದೇ ಈ ಪ್ಲೇಸ್ ಹತ್ರ. ಇಲ್ಲಿ ನೋಡಿ, ಇವತ್ತು ಈ ಪ್ಲೇಸ್ಗೆ ಬಂದಿದೀವಿ. ಈ ಪ್ಲೇಸ್ ಸುತ್ತಮುತ್ತ ಏನಿರೋದು ಅಂದ್ರೆ, ಇದ್ ಕಡೆ ಬಂದು ಖಾಲಿ ಬೀಡಿದೆ, ಇದ್ ಕಡೆ ಬಂದು ಖಾಲಿ ಬೀಡಿದೆ. ಈ ಬೀಡಿ ಯಾವುದು ಅಂದ್ರೆ, ಈ ಪ್ರಾಪರ್ಟಿ ಅವ್ರದ್ದು ಓನರ್ ಇದ್ದಾರೆ ಇದಾರಲ್ಲ, ಈ ಓನರ್ದು ಪ್ರಾಪರ್ಟಿ ಇದೆ ಇದ್ ಕಡೆ. ಇಲ್ಲಿ ದೇವಸ್ಥಾನನ ಕನ್ಸ್ಟ್ರಕ್ಷನ್ ಮಾಡಿದ್ ಯಾವಾಗ ಅಂದ್ರೆ, ಈ ಪ್ರಾಪರ್ಟಿಯಲ್ಲಿ ಏನ್ ತೊಂದರೆ ಆಯ್ತು, ಆ ತೊಂದರೆ ಆದ್ಮೇಲೆ ಈ ದೇವಸ್ಥಾನನ ಇಲ್ಲಿರೋ ಜನಕ್ಕೆ ಓಡಾಡೋಕ್ ತೊಂದರೆ ಆಗ್ಬಾರ್ದು, ಪಾಸಿಟಿವ್ ವೈಬ್ಸ್ ಇರ್ಬೇಕು ಅಂದ್ಬಿಟ್ಟು ಈ ದೇವಸ್ಥಾನನ ಕಟ್ಸಿದ್ದಾರೆ. ಇವಾಗ ಈ ಪ್ರಾಪರ್ಟಿನಲ್ಲಿ ಹಿಂಗೆ ನಿಂತೋಗೋಕೆ ಕಾರಣ ಏನು ಅಂತ ಇವಾಗ ಹೇಳ್ತೀನಿ. ಈ ಪ್ಲೇಸ್ಗೆ ಯಾರೋ ನಾರ್ತ್ ಇಂಡಿಯಾ ಸೈಡಿಂದ, ಅಂದ್ರೆ ಮಹಾರಾಷ್ಟ್ರ ಮತ್ತೆ ಒಡಿಶಾ ಒರಿಸ್ಸಾ ಕಡೆಯಿಂದ ಇಲ್ಲಿ ಕನ್ಸ್ಟ್ರಕ್ಷನ್ಗೆ ಅಂತ ಬಂದಿದ್ರು. ಸುತ್ತಮುತ್ತ ಏನು ಏನು ಇಲ್ಲಿ ಕಂಪ್ನಿಗಳಿದಾವೆ, ಇದೇ ತರ ಈ ಕಂಪ್ನಿನೂ ಕಟ್ಬೇಕು ಅಂದ್ಬಿಟ್ಟು, ಆಫೀಸ್ ತರ ಮಾಡ್ಬೇಕು ಅಂದ್ಬಿಟ್ಟು ಈ ಕಂಪ್ನಿನೂ ಕಟ್ಬೇಕು ಅಂದ್ಬಿಟ್ಟು ಇವರು ಟ್ರೈ ಇದು ಕಟ್ಟಕ್ ಹೋಗಿದ್ದಾರೆ. ಆವಾಗ ಇಲ್ಲಿ ಆ ಕೆಲಸ ಮಾಡ್ತಾ ಇದ್ರಲ್ವಾ, ಆ ಜನರಲ್ಲಿ ಸುತ್ತಮುತ್ತ ನಾರ್ಮಲ್ ಆಗಿ ಇಲ್ಲಿ ಯಾವಾಗನೂ ವರ್ಕ್ ನಡೀತಾನೆ ಇರ್ತೈತೆ, ಇಲ್ಲಿ ಕೆಲಸ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಈ ವಿಡಿಯೋನಲ್ಲಿ ನಿಮ್ಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದೇ ಇರುತ್ತೆ, ಅದಕ್ಕೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಈ ಪ್ಲೇಸ್ಗೆ ಇವಾಗ ಮುಂದಕ್ಕೆ ಹೋಗೋಣ. ಅಲ್ಲೇನೋ ಕಾಣಿಸ್ತು ನೋಡಿ, ನೋಡಿ ನೋಡಿ, ಏನೋ ಇದೆ ನೋಡಿ. ಹೋಯ್, ಒಳಗೆ ಹೋಗೋ ಅಷ್ಟೊತ್ತಿಗೆ ನನ್ ಯಾರು ಮನುಷ್ಯರಂತೂ ಇರಲ್ಲ ಅಲ್ಲಿ ಈ ಟೈಮಲ್ಲಿ. ಯಾಕಂದ್ರೆ ಈ ಪ್ಲೇಸಲ್ಲಿ ಅವ್ರು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ರಲ್ಲ, ಆ ನಾರ್ತ್ ಇಂಡಿಯನ್ಸು ಅಂದ್ರೆ ಮಹಾರಾಷ್ಟ್ರ ಮತ್ತೆ ಒಡಿ ಒರಿಸ್ಸಾ ಅವ್ರು ಬಂದ್ಬಿಟ್ಟು ಇಲ್ಲಿ ಕನ್ಸ್ಟ್ರಕ್ಷನ್ ನಡೆಸ್ತಾ ಇದ್ದಾಗ ಇನ್ನೇನ್ ಸೆವೆಂಟಿ ಫೈವ್ ಪರ್ಸೆಂಟು ಇಲ್ಲಿ ಕನ್ಸ್ಟ್ರಕ್ಷನ್ ಮುಗ್ದೋಗಿತ್ತು. ಆ ಟೈಮಲ್ಲಿ ಇಲ್ಲಿ ಜಗಳ ಆಡ್ಕೊಂಡು ಓಡಾಡ್ ಹೊಡೆದಾಡ್ಕೊಂಡು ಸತ್ತೋಗಿದ್ದಾರೆ. ಮತ್ತೆ ಒಬ್ಬ ಮಾತ್ರ ಸೂಸೈಡ್ ಮಾಡ್ಕೊಂಡು ಸತ್ತೋಗಿದ್ದಾನೆ ಈ ಪ್ಲೇಸಲ್ಲಿ. ಸೂಸೈಡ್ ಮಾಡ್ಕೊಂಡು ಸತ್ತಾದ್ಮೇಲೆ ಇಲ್ಲಿ ಆ ಈ ಓನರ್ ಇದ್ನಲ್ಲ, ಓನರ್ಗೆ ತುಂಬಾ ಕಾಟ ಕೊಟ್ಟಿದೆ. ಈ ಪ್ರಾಪರ್ಟಿಗೆ ಬಂದ್ಬಿಟ್ಟು ಏನಾದ್ರು ಕನ್ಸ್ಟ್ರಕ್ಷನ್ ಮಾಡ್ಬೇಕು ಮತ್ತೆ ಮುಂದುವರ್ಸ್ಬೇಕು ಅಂದ್ಬಿಟ್ಟು ಏನ ಏನೇನೋ ಟ್ರೈ ಮಾಡ್ದ ಏನೇನೋ ಟ್ರೈ ಮಾಡ್ದ ಇಲ್ಲೇನೋ ಕಾಣಿಸ್ದಂಗಾಯ್ತು. ಕನ್ಸ್ಟ್ರಕ್ಷನ್ ಮುಂದುವರ್ಸ್ಬೇಕು ಅಂದ್ಬಿಟ್ಟು ಏನೇನೋ ಟ್ರೈ ಮಾಡ್ದ, ಆದ್ರೆ ಆಗ್ದಿ ಆಗಿಲ್ಲ. ಆ ಇಲ್ಲಿ ಅವರು ಸತ್ತೋಗಿದ್ರಲ್ಲ, ಅವರು ಬಂದ್ಬಿಟ್ಟು ಇಲ್ಲಿ ಅವ್ರಿಗೆ ತೊಂದರೆ ಕೊಡ್ತಾ ಇದ್ರಂತೆ. ಏಯ್ ಏಯ್ ಬಾವು ಬಾವುಲಿ ನೋಡಿ ನೋಡಿ, ಬ್ಯಾಟ್ ಬ್ಯಾಟ್ ಅಂತಾರೆ ಅದು. ಅದಿರೋ ಸೈಡು ದೆವ್ವ ಆಲ್ಮೋಸ್ಟ್ ಇರುತ್ತೆ. ನಾನು ನನ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋ ಪ್ರಕಾರ ಅದಿರೋ ಸೈಡು ದೆವ್ವ ಇರ್ ಇರುತ್ತೆ. ಆ ಕ ಮುಂದುವರಿಸ್ತೀನಿ. ಅವರು ಒರಿಸ್ಸಾ ಅವ್ರು ಇದ್ರಲ್ವಾ, ಅವರು ಈ ಪ್ರಾಪರ್ಟಿನ ಮುಂದೆ ಮತ್ತೆ ಕಂಟಿನ್ಯೂ ಮಾಡಬೇಕು ಅಂದ್ಬಿಟ್ಟು ಓನರು ಟ್ರೈ ಮಾಡಿದ್ದ. ಆ ಟ್ರೈ ಮಾಡಿದ್ದಾದ್ಮೇಲೆ ಅವ್ರಿಗೆ ಏನು ಮಾಡೋಕ್ಕೆ ಬಿಟ್ಟಿಲ್ಲ ಅವರು. ಅಂದರೆ ಮುಂದೆ ಕಟ್ಟೋದಕ್ಕೂ ಬಿಟ್ಟಿಲ್ಲ. ಅದಕ್ಕೋಸ್ಕರ ಇವರು ಹೊಡ್ದಾ ಹೊಡ್ದಾಕೋಕ್ಕೂ ಟ್ರೈ ಮಾಡಿದ್ರು. ನೋಡಿ ಹೆಂಗಿದೆ, ಹೊಡ್ದಾಕಕ್ಕೂ ಟ್ರೈ ಮಾಡಿದ್ರು. ಈ ಪ್ರಾಪರ್ಟಿನ ಹೊಡೆದ್ಬಿಟ್ಟು ನೆಲಮಟ್ಟ ಮಾಡಬೇಕು ಅಂದ್ಬಿಟ್ಟು ಟ್ರೈ ಮಾಡಿದ್ರು. ಆದ್ರೂ ಹತ್ ಕಡೆ ಸೌಂಡ್ ಆಗ್ತಾ ಇರೋದು ಬೇರೆ, ಇಲ್ಲೇನೋ ಸೌಂಡ್ ಆಗ್ತಾ ಇದೆ. ಏಯ್, ಯಾರದು? ಯಾರಾದ್ರೂ ಇದ್ದೀರಾ? ಹೇಯ್ ಹೇಯ್, ಇಲ್ಲೇನೋ ಕುತ್ಕೊಂಡು ನೋಡಿ ನೋಡಿ ನೋಡಿ, ಬ್ಯಾಟು ಅಲ್ಲಿ ನೋಡಿ. ಅಯ್ಯ್, ಇದ್ ಕಡೆನೆ, ಇದ್ ಕಡೆ ನೀರ್. ಯಾರು ಇದ್ದೀರಾ ಇಲ್ಲಿ? ಇದ್ ಕಡೆ ಇದ್ ಕಡೆ ಎರಡು ಸೈಡ್ ಬರ್ತಾ ಇದೆ. ಓಯ್, ಯಾರದು? ಯಾರು ಇದ್ದೀರಾ ಇಲ್ಲಿ? ಓಯ್, ಮುಂದೆ ಮುಂದೆ. ಓಯ್, ಈ ಕಡೆ ಈ ಕಡೆ ಫುಲ್ಲು ಸೌಂಡ್ ಬರ್ತಾ ಇದೆ. ಅಲ್ಲೇನೋ ಇದೆ. ಶಾಡೋ ಶಾಡೋ ನೋಡಿ, ಶಾಡೋ ನೋಡಿ. ಏಯ್, ಮುಂದಕ್ಕೆ ಹೋಗಕ್ಕೆ ಬಿಡ್ತಾ ಇಲ್ಲ ನನಗೆ ಅದು. ಯಾರಾದ್ರೂ ಇದ್ರೆ ಆನ್ಸರ್ ಮಾಡ್ತೀರಾ? ಗೆಜ್ಜೆ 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 ಸೌಂಡ್ ಬರ್ತಾ ಇದೆ. ಹತ್ ಕಡೆ ಬರ್ತಾ ಇರೋದು ಬೇರೆ, ಈ ಕಡೆ ಗೆಜ್ಜೆ ಸೌಂಡೇ ಬರ್ತಾ ಇದೆ. ಯಾರಾದ್ರೂ ಇದ್ದೀರಾ ಅಲ್ಲಿ? ನೋಡಿ ನೋಡಿ, ಮತ್ತೆ ಬರ್ತಾನೆ ಇದೆ ಅದು ಗೆಜ್ಜೆ ಸೌಂಡು. ಹೇಯ್, ನೋಡಿ ನೋಡಿ, ಆ ಸೈಡಿಂದಾನೇ ಬರ್ತಾ ಇದೆ, ಆ ಸೈಡಿಂದಾನೇ ಬರ್ತಾ ಇದೆ ಗೆಜ್ಜೆ ಸೌಂಡು. ನೋಡಿ, ಇನ್ನೂ ಬರ್ತಾ ಇದೆ. ಈ ಕಡೆ ಈ ಕಡೆ ಫುಲ್ಲು ನೀರಿದ್ರು ಇಲ್ಲಿ. ಹೇಯ್, ಅಲ್ಲೇನೋ ಇದೆ. ಕಡೆ ಈ ಪ್ಲೇಸ್ಗೆ ಯಾರು ಸಾಮಾನ್ಯವಾಗಿ ನೈಟ್ ಹೊತ್ತು ಯಾರು ಬರಲ್ಲ. ನೈಟ್ ಹೊತ್ತು ಯಾರು ಬಂದಿಲ್ಲ ಅಂದ್ರೂ ಇಲ್ಲಿಗೆ ಇಲ್ಲಿ ಬಂದು ಸೌಂಡ್ ಏನ್ ಮಾಡ್ತಾ ಇದೆ, ಆವಾಗಲೇನೆ ಶಾಡೋ ಕಾಣಿಸ್. ಉಯ್, ನೋಡಿ ನೋಡಿ, ಬಾವುಲಿ ಕಡೆ ಏನೋ ಸೌಂಡ್ ಬರ್ತಾ ಇದೆ. ಮೇಲಕ್ಕೆ ಹೋಗೋಣ. ನೋಡಿ, ಇದ್ ಕಡೆ ಎಲ್ಲ ನೀರಿದೆ, ಅದ್ ಕಡೆ ಎಲ್ಲ ಹೋಗಕ್ಕಾಗಲ್ಲ. ಅದಕ್ಕೆ ಮೇಲೆ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ನೀರ್ ಬಂದು ಎಲ್ಲ ಜಾರುತ್ತೆ, ಇಲ್ಲಿ ನಡೆದಾಡೋಕೆ ಆಗಲ್ಲ, ಆ ಥರ ಇದೆ ಪ್ಲೇಸು. ಆವಾಗಲೇ ಇದೇ ಪ್ಲೇಸಲ್ಲಿ ಅನ್ಸುತ್ತೆ ನನಗೆ, ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇದೇ ಪ್ಲೇಸಲ್ಲಿ ನನಗೆ ಶಾಡೋ ಕಾಣಿಸಿದ್ದು ಆವಾಗಲೇ ಬಂದಾಗ. ಏನೋ ಲವ್ ಏನಾದ್ರು ಬ ಏನೋ ಬರ್ದಿದ್ದಾರೆ. ಸುತ್ತಮುತ್ತ ಇಲ್ಲಿ ಕನ್ಸ್ಟ್ರಕ್ಷನ್ ಹೆಂಗ್ ಮಾಡಿದ್ದಾರೆ ಅಂದ್ರೆ ರೂಮ್ಸ್ ಎಲ್ಲ ಕಟ್ಟಿದ್ದಾರೆ, ಏನೋ ಆಫೀಸ್ ತರ ಮಾಡ್ಬೇಕು ಅಂತ ಏನೋ ಮಾಡಿದ್ದಾರೆ ಈ ಪ್ಲೇಸಲ್ಲಿ. ನೋಡಿ, ಇಲ್ಲಿ ಯಾವ್ದೋ ಬಾಗ್ಲಿಕ್ಕಿದ್ದಾರೆ, ಆ ಬಾಗಿಲು ಕೂಡ ಕ್ಲೋಸ್ ಮಾಡಿದ್ದಾರೆ. ಹೋಯ್, ಎಲ್ಲೆಲ್ಲಿಂದನೋ ಏನೇನೋ ಬೀಳ್ತಾ ಇದೆ. ಹೋಯ್, ಯಾರಾದ್ರೂ ಇದ್ದೀರಾ ಇಲ್ಲಿ? ರೆಸ್ಪಾನ್ಸ್ ಮಾಡಿ ಇದ್ರೆ. ಆವಾಗ್ಲಿಂದ ಹುಡ್ಕಾಡ್ತಾ ಇದ್ದೀನಿ, ಯಾರು ಸಿಗ್ತಾ ಇಲ್ಲ. ಒಟ್ನಲ್ಲಿ ಸೌಂಡ್ ಏನೋ ಏಯ್ ಏನೋ ಬೀಳ್ತಾ ಇದೆ ನೋಡಿ. ಈ ಪ್ಲೇಸಲ್ಲಿ ನೋಡಿ, ಸೀಲಿಂಗ್ ಇಂದ ಸಿ ಏಯ್ ಸುತ್ತ ಸೌಂಡ್ ಬರ್ತಾ ಇದೆ, ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ. ಗೆಜ್ಜೆ ಸೌಂಡ್ ಇಲ್ಲೇ ಬರ್ತಾ ಇದೆ, ಅರೆ ಎಲ್ಲಿ ಅಂತ ಕಾಣಿಸ್ತಾ ಇಲ್ಲ ನೋಡಿ. ಏಯ್ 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 ಇಲ್ಲೇ ಬರ್ತಾ ಇದೆ ನೋಡಿ. ಇಲ್ಲಿ ಸೀಲಿಂಗ್ ಇಂದ ನೀರು ನೀರು ಸೋರ್ತಾ ಇದೆ. ಅಷ್ಟು ಹಳೇದು. ಸೀಲಿಂಗ್ ಇಂದ ನೀರು ಸೋರಿ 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 ಇದು ಗಡ್ಡೆನೆ ಕಟ್ಕೊಬಿಟ್ಟಿದೆ. ಆವಾಗಲೇ ಇಲ್ಲೇ ನಮ್ಗೆ ಶಾಡೋ ಕಾಣಿಸಿದ್ದು. ಸೀಲಿಂಗ್ ಇಂದ ಬಂದು ಈ ಪ್ಲೇಸ್ ಅಂತೂ ನಂಗೆ ಸಖತ್ತಾಗಿ ಸಖತ್ತು ಭಯ ಬೀಳಿಸ್ತಾ ಇದೆ. ಈ ಪ್ಲೇಸಲ್ಲಿ ನನ್ಗೆ ಆವಾಗಲೇ ಹೇಯ್ ಹೇಯ್ ಈ ಪ್ಲೇಸಲ್ಲಿ ಆವಾಗಲೇ ನನಗೆ ದೆವ್ವ ಕಾಣಿಸಿದ್ದು, ಅಂದರೆ ಶಾಡೋ ಶಾಡೋ ಕಾಣಿಸಿದ್ದು ಇದೇ ಪ್ಲೇಸಲ್ಲಿ. ನಿಮಗೆ ಸುತ್ತಮುತ್ತ ಎಲ್ಲ ವರ್ಕ್ ನಡೀತಾನೆ ಇದೆ. ಅಂದರೆ ಇದು ಯಾವಾಗ ಕಾಣಿಸಿದ್ದು ಅಂದರೆ, ನಾವು ಆವಾಗಲೇ ಅಲ್ಲಿ ದೇವಸ್ಥಾನ ಹತ್ರ ಸ್ಟಾರ್ಟ್ ಮಾಡಿದ್ವಲ್ಲ, ಸ್ಟಾರ್ಟ್ ಮಾಡಿದಾಗ ನನಗೆ ಕಾಣಿಸಿದ ಶಾಡೋ ಇದೇ ಪ್ಲೇಸಿಂದ ಕಾಣಿಸಿದ್ದು ನನಗೆ. ಇವಾಗ ಇಲ್ಲಿ ಬಂದು ನೋಡ್ತಾ ಇದ್ದೀನಿ, ಏನೂ ಕಾಣಿಸ್ತಾ ಇಲ್ಲ ನನಗೆ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇನ್ನೂ ಒಂದು ಪ್ಲೇಸ್ ಇದೆ, ಇನ್ನೂ ಒಂದು ಟೆರಸ್ ಇದೆ. ಆ ಟೆರಸ್ ಹತ್ರ ಹೋಗ್ಬಿಟ್ಟು ನೋಡೋಣ. ಅಲ್ಲೇನೂ ನನಗೆ ಇನ್ನೂ ಏನೂ ಆಗ್ತಾ ಇಲ್ಲ, ಏನು ಸೌಂಡ್ ಗಿೌಂಡ್ ಏನೂ ಬಂದಿಲ್ಲ ಅಲ್ಲಿಂದ. ನೋಡೋಣ, ಮುಂದೆ ಹೋಗ್ಬಿಟ್ಟು ನೋಡೋಣ. ಈ ಪ್ಲೇಸು ನನಗೆ ತುಂಬ ಭಯ ಆಗ್ತಾ ಇದೆ. ಈ ಈ ಈ ಪಾರ್ಟ್ ಮಾತ್ರ ಕೆಳಗೆ ಏನು ಅಷ್ಟೊಂದು ಆಗಿಲ್ಲ ನನಗೆ. ಈ ಪ್ಲೇಸಲ್ಲಿ ಆವಾಗಲೇ ಶಾಡೋ ನೋಡಿದ್ನಲ್ಲ, ಅದರಿಂದ ನನಗೆ ತುಂಬ ಭಯ ಆಗ್ತಾ ಇದೆ. ಮುಂದೆ ಹೋಗಿ ನೋಡೋಣ ಏನೇನಿದೆಯೋ.
ಮೇಲೆ ಮೇಲೆ ಇನ್ನೂ ಒಂದು ಇದಿದೆಯಲ್ಲ, ಟೆರೆಸ್ ಇದೆ, ಇನ್ನೂ ಒಂದು ಫ್ಲೋರು, ಇನ್ನೂ ಒಂದು ಫ್ಲೋರ್ ಥರ ಇದೆ. ಆ ಪ್ಲೇ ಆ ಟೆರೆಸ್ ಹತ್ರ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ. ಇಲ್ಲಿ ಸಖತ್ ಜಾರ್ತಾ ಇದೆ, ಇಲ್ಲಿ ಮಳೆ ಬಿದ್ಬಿಟ್ಟು ನೀರು ಬಿದ್ಬಿಟ್ಟು ಸಖತ್ ಜಾರ್ತಾ ಇದೆ. ಇನ್ನೂ ಹತ್ ಕಡೆ ಹೋಗಿಲ್ಲ, ಮೇಲೆ ಈ ಮೇಲೆ ಹೋಗ್ಬಿಟ್ಟು ಹತ್ ಕಡೆ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡ್ತೀನಿ ನಾನು. ಇಲ್ಲಿ ಮೇಲೆ ಒಂದು ಟಾಪ್ ತರ ಇದೆ, ಟೆರೆಸ್ ತರ ಇದೆ, ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡ್ಕೊ ಬರೋಣ. ಅಲ್ಲಿ ಡೆತ್ ಅಂತ ಬರ್ದಿದ್ದಾರೆ ನೋಡಿ, ಡೆತ್. ಇಲ್ಲೆಲ್ಲ ಬಂದು ಪೇಂಟಿಂಗ್ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ಲ, ಸಖತ್ತಾಗಿದೆ. ಇವರೇ ಅನ್ಸುತ್ತೆ ಪೇಂಟಿಂಗ್ ಮಾಡ್ಸಿರೋದು. ಹಾ ನೋಡಿ, ಇಲ್ಲಿ ಕ್ಲಿಯರ್ ಪಿಚ್ ಗೊತ್ತಾಗುತ್ತೆ ಎಲ್ಲೆಲ್ಲಿ ಏನೇನಿದೆ ಅಂದ್ಬಿಟ್ಟು. ನೋಡಿ, ಇದ್ ಕಡೆ ಎಲ್ಲ ಕಂಪ್ನಿ ಕಂಪ್ನೀಸು ಫ್ಯಾಕ್ಟ್ರಿ, ಇಲ್ಲಿ ಕ್ಲಿಯರ್ ಪಿಚ್ ಕಾಣಿಸುತ್ತೆ ನಿಮ್ಗೆ. ಇದ್ ಕಡೆ ಬಂದ್ಬಿಟ್ಟು ಈ ಪ್ರಾಪರ್ಟಿ ಅವ್ರದ್ದು ಜ ಇದು ಆ ಜಮೀನಿದೆ, ಅಂದ್ರೆ ಪ್ರಾಪರ್ಟಿ ಇದೆ. ಆ ಇದೆಲ್ಲ ಪೊದೆ ಬೆಳ್ಕೊಬಿಟ್ಟಿದೆ, ಹಂಗೆ ಹಂಗೆ ಬೀಡ್ ಬಿಟ್ಬಿಟ್ಟಿದ್ದಾರೆ. ಅದು ಅದೇ ಯೂಸ್ ಮಾಡಿದಿರ ಹಂಗೆ ಬೆಳ್ಕೊಬಿಟ್ಟಿದೆ ಇದು. ನೋಡಿ, ಇದ್ ಕಡೆ ಎಲ್ಲ ಫುಲ್ಲು ಹೆಂಗಾಗಿದೆ ನೋಡಿ. ಇಷ್ಟೆಲ್ಲ ಬೆಳ್ಕೋಬೇಕು ಅಂದ್ರೆ ಎಷ್ಟು ವರ್ಷ ಬಿಡ್ಬೇಕು ಹೇಳಿ? ಈ ತರ ಮೇಲೆ ಇಷ್ಟು ಬೆಳ್ಕೋಬೇಕು ಅಂದ್ರೆ ಎಷ್ಟು ವರ್ಷ ಬಿಡ್ಬೇಕು? ಈ ಈ ಇಲ್ಲಿ ಮಾತ್ರ ಒಂದು ರೂಫ್ ತರ ಮಾಡಿದ್ದಾರೆ ಇಲ್ಲಿ. ಓಯ್, ಅಲ್ಲೇನೋ ಕಾಣಿಸ್ತಾ ಇದೆ, ಶಾಡೋ ಕಾಣಿಸ್ತಾ ನೋಡಿ ನೋಡಿ, ಅಲ್ಲೇನೋ ಕಾಣಿಸ್ತು ನೋಡ, ಅಲ್ಲೇ ಏನೋ ಕಾಣಿಸ್ತು. ಹ್ಮ್ ಇಲ್ಲೇನೋ ಹೋದಂಗಾಯ್ತು, ಇಲ್ಲೇ ಏನೋ ಹೋದಂಗಾಯ್ತು, ಈ ಕಂಬದಿಂದೇನೋ ಹೋದಂಗಾಯ್ತು. ಶಾಡೋ ಮಾತ್ರ ಕಾಣಿಸ್ತಾನೆ ಇದೆ ಆವಾಗ್ಲಿಂದ. ಅಲ್ಲಿ ಸೌಂಡ್ ಮಾಡ್ಬಿಟ್ಟು ಕರಿತಾ ಇದೆ ಅದ್ ನಮ್ಮನ್ನ. ಸೌಂಡ್ ಮಾಡ್ಬಿಟ್ಟೆ ಕರಿತಾ ಇದೆ ನಮ್ಮನ್ನ ಅದು. ಯಾರದು? ಓಯ್, ಯಾರಾದ್ರೂ ಇದ್ದೀರಾ ಅಲ್ಲಿ? ಯಾರು ಇಲ್ಲ.
ಯಾರು ಇಲ್ಲ ಇಲ್ಲಿ. ನಾನು ಇವತ್ತು ಈ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅನ್ಕೊಂತ ಇದ್ದೀನಿ. ಇದೆಲ್ಲ ಮರ ಹೆಂಗ್ ಬೆಳ್ಕೊಂಡಿದೆ ನೋಡಿ ಇದು. ಇಲ್ಲೇ ಏನೇನೋ ಪಾಸ್ ಆಯ್ತು. ಹೇಯ್ ಏಯ್, ಯಾರದು? ಯಾರಾದ್ರೂ ಇದ್ರೆ ಹೇಳಿ ಇಲ್ಲಿ. ಏಯ್ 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 ಏಯ್. ಆವಾಗಲಿಂದ ಅಲ್ಲೇ ಕಾಣಿಸ್ತಾ ಇದೆ ನನಗೆ, ಶ್ಯಾಡೋ ಕಾಣಿಸ್ತಾ ಇದೆ. ಯಾರಾದ್ರೂ ಏನೇನೋ ಎತ್ ಬಿಸಾಕ್ತಾ ಇದೆ, ಇರೋದೆಲ್ಲ ಎತ್ ಬಿಸಾಕ್ತಾ ಇದೆ ನನ್ನ ಮೇಲೆ. ನೋಡಿ ಇಲ್ಲೇನೋ ಬ್ಲಡ್ ಬ್ಲಡ್ ಏನೋ ಬಂದಿದೆ ನೋಡಿ, ಬ್ಲಡ್ ಏನೋ ಬಿದ್ದಿದೆ ಇಲ್ಲಿ ಯಾವಾಗೋ. ಸರಿ, ಲೇಟ್ ಮಾಡ್ದಿರಾ ಇಲ್ಲೊಂದು ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡ್ಕೋಬೇಕು ನಾನು. ಇಲ್ಲಿ ಗೋಸ್ಟ್ ಇದ್ರೆ ನನ್ನ ಕಣ್ಣಿಗೆ ಕಾಣಿಸ್ಕೋಬೇಕು ಅಂತ ಏನಾದ್ರು ಇದ್ರೆ ಆ ಎಕ್ಸ್ಪೆರಿಮೆಂಟ್ ಅಲ್ಲಿ ಅದು ಗೊತ್ತಾಗುತ್ತೆ. ಬನ್ನಿ ನೋಡ್ಬಿಡೋಣ ಆ ಎಕ್ಸ್ಪೆರಿಮೆಂಟ್ನ. ಇವಾಗ ನಮಗೆ ನಮ್ಮ ಎಕ್ಸ್ಪೆರಿಮೆಂಟ್ ಮೇಕ ಬೇಕಾಗಿರೋ ಎಲ್ಲ ವ್ಯವಸ್ಥೆನೂ ಮಾಡ್ಕೊಂಡು ಕೂತಿದ್ದೀನಿ. ಇವಾಗ ಈ ಎರಡು ಕಡ್ಡಿಗಳು ನೋಡ್ತಾ ಇದ್ದೀರಲ್ಲ, ಈ ಎರಡು ಕಡ್ಡಿಗಳಿಂದ ನಮಗೆ ಇವತ್ತು ಇಲ್ಲಿರೋ ದೆವ್ವಕ್ಕೆ ಏನಾದ್ರು ಬೇಕಾ, ಏನಾದ್ರು ಬೇಡವಾ, ಮತ್ತೆ ಇಲ್ಲಿ ನಾವಿರೋದು ಉತ್ತಮನಾ ಇಲ್ವಾ, ನಾವ್ ಇಲ್ಲಿರ್ಬೇಕಾ ಬೇಡವಾ ಅನ್ನೋದು ಅದು ಗೊತ್ತಾಗುತ್ತೆ. ಇಲ್ಲಿ ಅಕಸ್ಮಾತ್ ದೆವ್ವ ದೆವ್ವ ಇದ್ದು ನಮ್ಗೆ ತೊಂದರೆ ಮಾಡ್ಬೇಕು ಅಂತಾನೆ ಅದಕ್ಕೆ ಕಾ ಅನ್ಸ್ತಾ ಇದೆ ಅಂದ್ರೆ ಇಲ್ಲಿ ಕಡ್ಡಿ ಅಲ್ಲಾಡುತ್ತೆ. ಈ ಎಕ್ಸ್ಪೆರಿಮೆಂಟ್ ಮೂಲಕ ನಮ್ಗೆ ಇಲ್ಲಿ ಒಂದು ಕಡ್ಡಿನ ಹಿಂಗ್ ಇಟ್ಕೊಂಡಿರ್ತೀನಿ, ಇನ್ನೊಂದು ಕಡ್ಡಿನ ಕೈ ಮೇಲೆ ಇಟ್ಸ್ಕೊಂಡು ಈ ಬೆಂಕಿ ಮೇಲೆ ಇಟ್ಕೋತೀನಿ ಹಿಂಗೆ. ಆವಾಗ ಈ ಕಡ್ಡಿ ಅಲ್ಲಾಡಿದ್ರೆ ಇಲ್ಲಿರೋ ದೇ ಅಲ್ಲಾಡಿದ್ರೆ ಮತ್ತೆ ಎಗರಿದ್ರೆ ಇಲ್ಲಿರೋ ಓಯ್ ಅಲ್ಲಾಡಿದ್ರೆ ಮತ್ತೆ ಇಲ್ಲಿ ಇರೋ ಅಲ್ಲಾಡಿದ್ರೆ ಮತ್ತೆ ಎಗರಿದ್ರೆ ಇಲ್ಲಿರೋ ದೆವ್ವಕ್ಕೆ ಆ ನಾವು ಇಲ್ಲಿರೋದು ಇಷ್ಟ ಇಲ್ಲ, ಮತ್ತೆ ಆ ಈ ಅದ್ ಅದು ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತ ಅರ್ಥ. ನೋಡೋಣ ನೋಡಿ, ಇಟ್ಬಿಟ್ಟಿದ್ದೀನಿ, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅದು ಅಲ್ಲಾಡೋಕೆ. ನೀವೇನಾದ್ರು ಇಲ್ಲಿದ್ರೆ ಈ ಸುತ್ತಮುತ್ತ ಬನ್ನಿ, ನಮ್ಗೆ ಹತ್ರ ಬನ್ನಿ. ಇಲ್ಲೇನಾದ್ರು ದೆವ್ವನೇ ಇದ್ರೆ ಹತ್ರ ಬನ್ನಿ, ನಮ್ಗೆ ನಮ್ಗೆ ಸೂಚನೆ ಗೊತ್ತಾಗುತ್ತೆ.
ನೋಡಿ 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 ನೋಡಿ, ಹುಯ್. ನಮ್ಗೆ ಇನ್ನೂ ಈ ದೆವ್ವ ಇನ್ನೂ ಅಕ್ಯುರೇಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನಾವು ಈ ಎರಡು ಕಡ್ಡಿಗಳಿದೆ ಅಲ್ಲ, ಈ ಎರಡು ಕಡ್ಡಿಗಳನ್ನ ಹಿಂಗೆ ಸುಡ್ಬೇಕು. ಈ ಕ್ಯಾಂಡಲ್ನಲ್ಲಿ ಹಿಂಗೆ ಸುಟ್ ಸುಡ್ಬೇಕು ಸ್ವಲ್ಪ. ಈ ಎರಡು ಕಡ್ಡಿಗಳನ್ನ ಹಿಂಗ್ ಸುಟ್ಟು ನಾವು ಮತ್ತೆ ಅದೇ ಎಕ್ಸ್ಪೆರಿಮೆಂಟ್ನ ಟ್ರೈ ಮಾಡಬೇಕು. ಆವಾಗ ಇಲ್ಲಿ ಇನ್ನೂ ಹತ್ರ ಬಂದ್ ಇತ್ರ ಇನ್ನೂ ಹತ್ರ ಬರೋಕೆ ಇದು ಸಪೋರ್ಟ್ ಮಾಡುತ್ತೆ. ಇನ್ನೂ ಹತ್ರ ಬಂದಿದ್ರೆ ಗೊತ್ತಾಗುತ್ತೆ. ಕಡ್ಡಿನೇ ಹಿಡ್ಕೊಳಕ್ಕಾಗ್ತಾ ಇಲ್ಲ. ಹುಯ್, ಅಲ್ಲಾಡ್ತಾ ಇದೆ, ಎಗರ್ತಾನೆ ಇದೆ ನೋಡಿ, ಎಷ್ಟು ಜೋರಾಗಿ ಎಗರ್ತಾ ಇದೆ ಅಂತ. ಕ್ಯಾಂಡಲ್ ಕೂಡ ಆರೋಗ್ತಾ ಇದೆ. ಕ್ಯಾಂಡಲ್ ಆರಿದ್ರೆ ಇದು ವರ್ಕ್ ಆಗಲ್ಲ. ನೋಡಿ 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 ಎಷ್ಟು ಜೋರಾಗಿ ಎಗರ್ತಾ ಇದೆ ಅದು. ಈ ಇಲ್ಲ ಇನ್ನೂ ಅಕ್ಯುರೇಟ್ ಆಗಿ ಗೊತ್ತಾಗ್ತಾ ಇಲ್ಲ, ಇನ್ನೂ ಹತ್ರ ಬರ್ಬೇಕದು. ಹುಯ್, ಸುಮ್ಮನೆ ಇಕ್ಕಿದ ತಕ್ಷಣ ಹಂಗೆ ಎಗರ್ತಾ ಇದೆ ನೋಡಿ ನೋಡಿ. ನಾವಿಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ? ಇವಾಗ ನಮ್ಗೆ ಅದು ಇಷ್ಟ ಇಲ್ಲ ಅಂದ್ರೂ ಇದು ಎಗರುತ್ತೆ. ಸಖತ್ ಜೋರಾಗಿ ಎಗರ್ತಾ ಇದೆ ಇದು ನೋಡಿ. ಸಾಕು, ಈ ಎಕ್ಸ್ಪೆರಿಮೆಂಟ್ ಇಲ್ಲಿಗೆ ಸ್ಟಾಪ್ ಮಾಡೋಣ, ಎತ್ಕೊಂಡು ಹೋಗೋಣ. ಇಲ್ಲಿ ಹತ್ರನೇ ಬಂದ್ಬಿಟ್ಟಿದೆ ನಮ್ಗೆ, ತುಂಬಾ ಹತ್ರನೇ ಬಂದ್ಬಿಟ್ಟಿದೆ. ಇವಾಗ ಎಕ್ಸ್ಪೆರಿಮೆಂಟ್ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಹಾಕಿದ್ದೆಲ್ಲ ಎತ್ಕೊಂಡು ಕೆಳಗೆ ಹೋಗ್ತಾ ಇದ್ದೀನಿ. ಇನ್ನ ಕೆಳಗೆ ಒಂದ್ ಸ್ವಲ್ಪ ನಾನು ಎಕ್ಸ್ಪ್ಲೋರ್ ಮಾಡೋದಿತ್ತು. ಇದ್ ಕಡೆನೂ ಸೇಮ್ ಹತ್ ಕಡೆ ಹೆಂಗಿದೆ, ಹತ್ ಕಡೆ ಹತ್ ಕಡೆ ತೋರ್ಸಿದ್ನಲ್ಲ, ಹತ್ ಕಡೆ ಹೆಂಗಿದೆ ಅದೇ ತರ ಇದ್ ಕಡೆನೂ ನಮ್ಗೆ ಇದು ಗಿಡ ಎಲ್ಲ ಬೆಳ್ಕೊಂಡಿದೆ. ಮತ್ತೆ ನಾವಿಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿದ್ವಲ್ಲ, ಆವಾಗ ಎರಡನೇ ಸಾರಿ ಮಾಡಿದ್ವಲ್ಲ, ಬೆಂಕಿ ಬೆಂಕಿಗೆ ಅದು ಆ ಕೋಲ್ನ ಹೀಟ್ ಮಾಡ್ಬಿಟ್ಟು ಮಾಡಿದ್ವಲ್ಲ, ಆವಾಗ ಇನ್ನೂ ಹತ್ರ ಬಂದಿತ್ತು ದೆವ್ವ. ಅದಕ್ಕೋಸ್ಕರನೇ ನಮ್ಮ ಸರೌಂಡಿಂಗಲ್ಲಿ ಅದು ಇನ್ನೂ ಹತ್ರ ಬಂದಿದ್ರೆ ಮಾತ್ರ ಅದು ಎಗ್ರೋದು, ಅಂದ್ರೆ ಶೇಕ್ ಆಗೋದು ಮತ್ತೆ ಬೀಳೋದು ಅದೆಲ್ಲ ಆಗೋದು. ಅದಕ್ಕೋಸ್ಕರನೇ ಅದನ್ನ ನಾನು ಕ್ಯಾಂಡಲ್ ಇಟ್ಕೊಂಡು ಕ್ಯಾಂಡಲಿಂದ ಹೀಟ್ ಮಾಡಿ ಅದನ್ನ ಟೆಸ್ಟ್ ಮಾಡಿದ್ದು. ಇಲ್ಲಿ ಮಾತ್ರ ಪಕ್ಕ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ದೆವ್ವ ಇದೆ. ಇದ್ ಕಡೆ ತೋರಿಸ್ತಿದ್ದೀನಿ, ಇನ್ನು ಇದ್ ಕಡೆ ತೋರ್ಸ್.
ಬೆಂಕಿ ಬೆಂಕಿ ಹೆಂಗ್ ಬಂತಿಲ್ಲಿ? ಬೆಂಕಿ ಇದ್ರೆ ಜಿಂದೆವ ಅಂತ ಹೇಳ್ತಾರೆ. ನೋಡಿ ನೋಡಿ ನೋಡಿ, ಅದಷ್ಟಕ್ಕದೇ ಮೂವ್ ಆಗ್ತಾ ಇದೆ ಅದು ಬೆಂಕಿ. ನೋಡಿ, ಸೌಂಡ್ ಸಖತ್ ಜಾಸ್ತಿ ಜೋರಾಗೆ ಮಾಡ್ತಾ ಇದೆ. ಯಾರು ಇದ್ದೀರಾ ಅಲ್ಲಿ? ಉಯ್ ಉಯ್, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಏನು ಜಿಂದೆವ ಪಕ್ಕದಲ್ಲೇ. ಇವಾಗ ಇವಾಗ ಜಸ್ಟ್ ತಾನೇ ಇಲ್ಲೇ ಇತ್ತು. ಇದ್ ಕಡೆ ಏಯ್, ಈ ಬೆಂಕಿ ಹತ್ರ ಹೋಗೋಕ್ಕೂ ನನ್ಗೆ ಭಯ ಆಗ್ತಾ ಇದೆ. ಏಯ್, ಯಾರು ಇದ್ದೀರಾ ಅಲ್ಲಿ? ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಬ್ಸರ್ವ್ ಮಾಡ್ತಾ ಇದೆ ನೋಡಿ, ಕಾಣಿಸ್ತಾ ಇದ್ಯಾ? ಯಾರದು? ಇಲ್ಲೇನು? ಸಡನ್ ಆಗಿ ಪಾಸ್ ಆಯ್ತು. ಸಖತ್ ಭಯ ಆಗ್ತಾ ಇದೆ ಇಲ್ಲ ಇಲ್ಲಿರೋದಕ್ಕಂತೂ ನನ್ಗೆ. ಆದಷ್ಟು ಬೇಗ ಇಲ್ಲಿಂದ ನೋಡಿ, ಇನ್ನೂ ಬೆಂಕಿ ಅಂಟ್ಕೊಂಡೇ ಇದೆ, ಇನ್ನ ಇನ್ನೂ ಜಾಸ್ತಿ ಆಗ್ತಾ ಇದೆ ಅನ್ಸುತ್ತೆ ಅದು. ನೋಡಿ, ತಲೆ ತಿರ್ಗ್ದಂಗೆ ಆಗ್ತಾ ಇದೆ ನನ್ಗೆ. ಮೇಲಿಂದ ಏನೋ ಬಿಸಾಕ್ತಾ ಇದೆ, ಮೇಲೆ ಏನೂ ಇಲ್ಲ. ಇಲ್ಲಿಂದ ಹೋಗ್ಬಿಡ್ತೀನಿ. ಏಯ್, ಏನೋ ತಳ್ದಂಗಾಯ್ತಲ್ಲಿ ಜಾತು. ಏಯ್, ಹೋಗ್ತೀನಿ ಹೋಗ್ತೀನಿ ಇಲ್ಲಿಂದ.
ಈ ಜಂಡವ ಇಲ್ಲಿಂದ ಹೋಗ್ತಾ ಇದ್ದೀನಿ, ನನ್ಗೇನು ಮಾಡಬೇಡಿ. ಕಲ್ಲಿಂದ ಎಲ್ಲ ಕಲ್ಲಿಂದ ಎಲ್ಲ ಅಟ್ಯಾಕ್ ಮಾಡಕ್ ಬಂದಿದೆ ನನ್ನ ಈ ಜಾಗದಲ್ಲಿ. ಜಿನ್ ಬೇರೆ ಕಾಣಿಸಿದೆ ಈ ಈ ಪ್ಲೇಸಲ್ಲಿ, ಅದಕ್ಕೆ ಬೇಗ ಹೋಗ್ಬಿಡ್ತೀನಿ, ಇಲ್ಲಿರೋದೇ ಬೇಡ. ಹತ್ ಕಡೆ ಇತ್ ಕಡೆ ಎಲ್ಲ ನೀರಿದೆ, ಆ ನೀರ ಹತ್ರ ಕೂಡ ನೋಡಿ, ಹತ್ ಕಡೆ ಇತ್ ಕಡೆ ನೀರಿದೆ. ಮತ್ತೆ ನಮ್ಗೆ ಆವಾಗಲೇ ದೆವ್ವ ಕಾಣಿಸಿದ್ದೆ ಈ ಜಾಗದಲ್ಲಿ. ಇಲ್ಲಿಂದ ಹೋಗ್ಬಿಟ್ರೆ ಬೆಟರ್. ಈ ಪ್ಲೇಸಲ್ಲಿ ನನ್ಗಂತೂ ಸಖತ್ ಎಕ್ಸ್ಪೆರಿಮೆಂಟ್ ಎಕ್ಸ್ಪೀರಿಯನ್ಸ್ ಆಗಿದೆ. ಸಖತ್ ದೆವ್ವ ಜಾಸ್ತಿ ಕಾಣಿಸಿದೆ. ಹುಯ್, ಅದೇನದು? ಅಲ್ಲೇ ದೆವ್ವ ಕೂತಿದೆ, ಅಬ್ಸರ್ವ್ ಮಾಡ್ತಾನೆ ಇದೆ ನೋಡಿ. ಏಯ್, ಕುತ್ಕೊಂಡೇ ಇದೆ ಅದು. ಆವಲ್ಲ ಅಲ್ಲೇ ನಾವು ಹತ್ ಕಡೆ ಒಂದ್ ಸ್ವಲ್ಪ ಹತ್ ಕಡೆ ಇದ್ ಮಾಡಿದ್ದಿದ್ದು, ಎಕ್ಸ್ಪೆರಿಮೆಂಟ್ ಮಾಡಿದ್ದಿದ್ದು. ಇಲ್ಲಿಂದ ಹೋಗ್ಬಿಡ್ತೀನಿ ಬೇಗ, ಇಲ್ಲಿರೋದು ತುಂಬಾ ಡೇಂಜರ್ ಆಗ್ತಾ ಇದೆ. ದೇವಸ್ಥಾನ ಹತ್ರ ಬಂದಿದ್ದಾದ್ಮೇಲೆ ನನಗೆ ಒಂದ್ ಸ್ವಲ್ಪ ಧೈರ್ಯ ಆಗ್ತಾ ಇದೆ. ಇದಕ್ಕೋಸ್ಕರನೇ ಈ ದೇವಸ್ಥಾನನ ಕಟ್ಸಿರೋದು. ಈ ಥರ ಕಂಟೆಂಟ್ಗಳಿಗಾಗಿ ಇನ್ನಷ್ಟು ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.